ಬನ್ನಿ, ಮಾನವನು ಏಳು ಜನ್ಮವನ್ನು ಹೇಗೆ ಪಡೆಯುತ್ತಾನೆ ಎನ್ನುವುದನ್ನು ತಿಳಿದುಕೊಳ್ಳೋಣ. ಮೊದಲನೆಯ ಜನ್ಮ ತಂದೆ ತಾಯಿಗಳಿಂದ ಪಡೆಯುತ್ತಾನೆ. ಅದು ಜೀವ ಮತ್ತು ಜೀವನದ ಸ್ವರ್ಗದ ಬಾಗಿಲು ತೆರೆಯುತ್ತದೆ. ಎರಡನೆಯ ಜನ್ಮವನ್ನು ಗೆಳೆಯ ಗೆಳತಿಯಿಂದ ಪಡೆಯುತ್ತಾನೆ, ಅದುವೇ ಸುಖ. ಆಗ ಆ ವ್ಯಕ್ತಿ ಸುಖ ಮತ್ತು ಸಂತೋಷದ ಜೀವನವನ್ನು ಅನುಭವಿಸುತ್ತಾನೆ. ಮೂರನೆಯ ಜನ್ಮ ಅದು ಸಂಗಾತಿಯಿಂದ ಪಡೆಯುತ್ತಾನೆ, ಅದುವೇ ಸಂಸಾರ. ಆಗ ಆ ವ್ಯಕ್ತಿ ಸುಖ ಮತ್ತು ಸಂಸಾರದ ಜೀವನವನ್ನು ಅನುಭವಿಸುತ್ತಾನೆ. ನಾಲ್ಕನೆಯ ಜನ್ಮ ಅದು ಮಕ್ಕಳಿಂದ ಪಡೆಯುತ್ತಾನೆ, ಅದೇ ಅಧಿಕಾರ. ಆಗ ಆ ವ್ಯಕ್ತಿ ಒಂದು ಕುಟುಂಬದ ಮಾಲೀಕನಾಗಿರುತ್ತಾನೆ. ಐದನೆಯ ಜನ್ಮ ಅದು ಕಾಲದಿಂದ ಪಡೆಯುತ್ತಾನೆ, ಅದುವೇ ದೇಹಾಕಾರ. ಆಗ ಆ ವ್ಯಕ್ತಿ ಎಲ್ಲ ಕೆಲಸಗಳನ್ನು ಬಿಟ್ಟಿರುತ್ತಾನೆ. ಆರನೆಯ ಜನ್ಮ ಅದು ಕರ್ಮದಿಂದ ಪಡೆಯುತ್ತಾನೆ, ಅದುವೇ ವಿಕಾರ. ಆಗ ಆ ವ್ಯಕ್ತಿ ತುಂಬ ವಯಸ್ಸಿಗನಾಗಿರುತ್ತಾನೆ. ಏಳನೆಯ ಜನ್ಮ ಅದು ಮೃತ್ಯುವಿಂದ ಪಡೆಯುತ್ತಾನೆ, ಅದುವೇ ಓಂಕಾರ. ಆಗ ಆ ವ್ಯಕ್ತಿ ಈ ಪ್ರಪಂಚವನ್ನು ಬಿಟ್ಟು ಹೋಗಿರುತ್ತಾನೆ. ಇವೇ ಮಾನವನ ಏಳು ಜನ್ಮಗಳು. ಪ್ರತಿಯೊಬ್ಬ ಮನುಷ್ಯನು ಅನುಭವಿಸಲೇಬೇಕಾದ ಏಳು ಜನ್ಮಗಳು.